ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೊಮೋ ಅಪ್ಲೋಡ್ ಆಗಿದೆ. ಏನ್ಗಿರೋ ಗಿಲ್ಲಿ ಈ ರೇಂಜಿಗೆ ಹಾಕೊಂಡು ಉರಿಸ್ತಾವನೆ ನಮ್ಮ ರಾಜಮಾತೆ ಅಶ್ವಿನಿ ಅವ್ರಿಗೆ. ಒಂದೊಂದ್ಸರಿ ಅನ್ಸುತ್ತೆ ಇಷ್ಟು ಯಾಕೆ ಗುರು ಉರಿಸ್ತಾನೆ ಇವರು, ಒಂದ್ ಸ್ವಲ್ಪ ಪಾಪ ಅಂತ ಅನ್ಸುತ್ತೆ. ಬಟ್ ಇವ್ರು ಆಡೋ ಆಟಗಳಿಗೆ ಎಷ್ಟು ಉರ್ಸಿದ್ರು ಇನ್ನೂ ಬೇಡ ಅನ್ಸುತ್ತೆ. ಆ ರೇಂಜಿಗೆ ಇವರು ಆಟಗಳು ಆಡ್ತಾರೆ. ಆಮೇಲೆ ಮಾತಾಡೋ ರೀತಿ, ಅಯ್ಯಪ್ಪ, ಆ ಒಂದು ಅರೋಗೆನ್ಸು, ದುರಹಂಕಾರ ನೋಡ್ತಾ ಇದ್ರೆ ನಿಜವಾಗ್ಲೂ ಎಷ್ಟು ಕಾಡಿಸಿದ್ರು ಇನ್ನೂ ಕಾಡಿಸ್ತಾನೆ ಇರಬೇಕು ಅಂತ ಅನ್ಸುತ್ತೆ ಗಿಲ್ಲಿ. ಬಟ್ ಆದ್ರೂ ಕೂಡ ಸಖತ್ತಾಗಿದೆ ಪ್ರೋಮೋ ಮಾತ್ರ. ಇದ್ರಲ್ಲಿ ಎಂತ ಟ್ವಿಸ್ಟ್ ಏನಿಲ್ಲ, ಬಟ್ ಒಂದು ಚರ್ಚೆ ನಡೀತಾ ಇದೆ ಡೇರಿಂಗ್ ಅಂದ್ರೆ ಏನು ಅನ್ನೋದು. ಸೊ ಇಲ್ಲಿ ಟೈಟಲ್ ಕೊಟ್ಟು ನೋಡಿ ನನಗೆ ಶಾಕ್ ಆಗುತ್ತೆ, ಏನ್ ಗುರು ಬಿಗ್ ಬಾಸ್ ಅವರು ಕೂಡ ಗಿಲ್ಲಿಗೆ ಸಪೋರ್ಟ್ ಮಾಡ್ತಾವ್ರ ಅಂತ. Because promo upload ಆಗಿದೆ, ಅಶ್ವಿನಿ ಗೌಡ ತಾಕತ್ತಿಗೆ ಸಿಂಗಲ್ ಸಿಂಹ ಗಿಲ್ಲಿ ಸವಾಲ್ ಅಂತೆ. ಆಲ್ರೆಡಿ ಅಂದ್ರೆ ಇವರೇ ಫಿಕ್ಸ್ ಆಗ್ಬಿಟ್ಟವ್ರೆ ಸಿಂಗಲ್ ಸಿಂಹ ಗಿಲ್ಲಿ ಅನ್ನೋ ರೀತಿನಲ್ಲಿ. ನಾವೆಲ್ಲ ಟೈಟಲ್ ಹಾಕ್ತಿವಲ್ಲ ಆ ರೀತಿನಲ್ಲಿ ಇವರೇ ಹಾಕೊಂಡ್ಬಿಟ್ಟವ್ರೆ ಗಿಲ್ಲಿಗೆ ಸಪೋರ್ಟ್ ಮಾಡ್ಕೊಂಡು. ತುಂಬಾ ಚೆನ್ನಾಗಿದೆ. ಓಕೆ, ಸೊ ಇಲ್ಲಿ ಒಂದ್ ಚರ್ಚೆ ನಡೀತಾ ಇದೆ. ಅಂದ್ರೆ ಅಲ್ಲಿ ನಮ್ಮ ರಘು ಅವ್ರು ಕೇಳ್ತಾರೆ ಡೇರಿಂಗ್ ಅಂದ್ರೆ ಏನು ಅಂತ. ಸಡನ್ ಆಗಿ ಗಿಲ್ಲಿ ಬೆಂಚ್ ಮೇಲೆ ನಿಂತ್ಕೊಳಕ್ ಹೋಗ್ತಾನೆ. ಏಯ್ ಕೆಳಗಡೆ ನಿಂತ್ಕೊಂಡು ಹೇಳು ಅಂತ ರಘು ಹೇಳುವಂಥದ್ದು. ಒಂದು ಟೀಮ್ ಅಲ್ಲಿ ಎಂಟು ಜನ ಇರ್ತಾರೆ ಸಾರ್, ಏಳು ಜನ ಒಬ್ರಿಗೆ ಸ್ಟೂಡೆಂಟ್ ಆಫ್ the award ಕೊಡ್ಬೇಕು ಅಂತ ಹೇಳ್ತಾರೆ ಸಾರ್. ಆದ್ರೆ ಒಬ್ಬ ಸಿಂಗಲ್ ಸಿಂಹ ನನಗ್ ಬೇಕು ಅಂತ ನಿಂತ್ಕೋತಾನೆ ಸರ್. ಇದು ಸಾರ್ ಡೇರಿಂಗ್ ಅಂದ್ರೆ ಅಂತಾನೆ. ನಿನ್ನೆ ಆಗಿರುವಂಥದ್ದನ್ನ ಇವತ್ತು ಎಕ್ಸಾಂಪಲ್ ಕೊಟ್ಟು ಹೇಳ್ತಿದ್ದಾನೆ. ಸಖತ್ತಾಗಿತ್ತು ಅವ್ನು ಹೇಳಿರುವಂಥದ್ದು. ಆದ್ರೆ ಒಂದು ಕರೆಕ್ಷನ್, ಅಲ್ಲಿ ನಿಂತ್ಕೊಂಡಿರುವಂಥದ್ದು ಏಳು ಜನ ಅಲ್ಲ, ಓನ್ಲಿ ಆರೇ ಜನ ರಾಶಿಕಾಗಂತ ನಿಂತ್ಕೊಂಡಿರುವಂಥದ್ದು. ಇನ್ನಿಬ್ರು ತನಗ್ ಬೇಕು ಅಂತ ನಿಂತ್ಕೊಂಡಿರುವಂಥದ್ದು. ಸ್ಪಂದನಾಗೂ ಕೂಡ ಅವ್ರ ಜೊತೆಗೇನೆ ಸೇರಿಸ್ಬಿಟ್ಟ. ಯಾಕೇಳಿ ಸಿಂಗಲ್ ಸಿಂಹ ಅನ್ನೋ ಡೈಲಾಗ್ ಮ್ಯಾಚ್ ಆಗ್ಬೇಕಲ್ಲ, ಅದಕ್ಕೆ ಅದಕ್ಕೆ ಸಿಂಗಲ್ ಸಿಂಹ ಅಂತ ಹೇಳಿಕೆ ಸ್ಪಂದನನು ಕೂಡ ಅವ್ರ ಜೊತೆಗೇನೆ ಸೇರಿಸ್ಬಿಟ್ಟ. ಬಟ್ ಸಖತ್ತಾಗಿತ್ತು. ಇದಾದ್ಮೇಲೆ ಅಲ್ಲಿ ಕೇಳುವಂಥದ್ದು ಅಶ್ವಿನಿ ಅವ್ರಿಗೆ ಕೇಳ್ತಾರೆ, ಅಶ್ವಿನಿ ಅವರೇ ನೀವ್ ಹೇಳಿ ಅಂತಂದಾಗ ಅಶ್ವಿನಿ ಗೌಡ ಸ್ಟಾರ್ಟ್ ಮಾಡ್ತಾರೆ. ಅಶ್ವಿನಿ ಗೌಡ ಅಂದ್ರೆ ತಾಕತ್ತು, ತಾಕತ್ತು ಅಂದ್ರೆ ಅಶ್ವಿನಿ ಗೌಡ ಅಂತ. ಹಿಂಗ್ ಹೇಳಿದ ತಕ್ಷಣನೇ ಗಿಲ್ಲಿ, ಅಯ್ಯೋ ಸಾರ್ ನನ್ನ ಡಿಬಾರ್ ಮಾಡಿ ಸರ್, ನನಗೆ ಆಗಲ್ಲ ಸರ್, ನಾನು ನನ್ನ ಡಿಸ್ಮಿಸ್ ಮಾಡ್ಬಿಡಿ, ನಾನು ಬೇರೆ ಕಾಲೇಜ್ ನೋಡ್ಕೊಂತೀನಿ, ನನಗಿಲ್ಲ ಆಗಲ್ಲ ಸರ್, ನಾನು ಹೊಂಟೋಯ್ತೀನಿ ಸರ್ ಅಂತ ಕೂಗಾಡಕ್ ಸ್ಟಾರ್ಟ್ ಮಾಡ್ತಾನೆ. ಅಲ್ಲಿ ಮಧ್ಯೆ ಇನ್ನೂ ಮಾತೇ ಮುಗಿಸಿಲ್ಲ ಅಶ್ವಿನಿ ಗೌಡ, ಆಲ್ರೆಡಿ ಶುರು ಹಚ್ಕೊಂಡವನೆ. ಯಾವ ರೇಂಜಿಗೆ ಗುರ್ತಿರ್ಲಿಕ್ಕಿಲ್ಲ ಪಾಪ ಅಶ್ವಿನಿ ಗೌಡ ಅವ್ರಿಗೆ. ನೆಕ್ಸ್ಟ್ ಅಶ್ವಿನಿ ಗೌಡ ಅವ್ರು ಸ್ಟಾರ್ಟ್ ಮಾಡ್ತಾರೆ, ಏನೇ ಆಗ್ಬೋದು ಸರ್ ಹೋರಾಟ ಅಂತ ಹೊರಟಾಗ ಸೊ ನಮ್ಮನ್ನ ಬಕೆಟು ಅಂತಾರೆ, ಆ ಸೌಟು ಅಂತಾರೆ. ಹಿಂಗ್ ಅಂದಿದ ತಕ್ಷಣ ಕಾವ್ಯ ನಗಾಡ್ತಿದ್ಲು. ಅದು ನೋಡಿ ಸಿಕ್ಕಾಪಟ್ಟೆ ಉರ್ಕೊಂಡಿರ್ತಾಳೆ ಅಶ್ವಿನಿ ಗೌಡ. ಯಾಕಂದ್ರೆ ಅದಾದ್ಮೇಲೆ ಅವ್ರ ವಾಯ್ಸ್ ಸ್ವಲ್ಪ ರೈಸ್ ಆಗುತ್ತೆ ಅವ್ರಿಗೆ. ಏನಂತಂದ್ರೆ ಈ ಗಿಲ್ಲಿ ಎಷ್ಟೇ ರೇಗಿಸಿದ್ರು ಕೂಡ ಅಷ್ಟೊಂದು ಮನ್ಸಿಗೆ ಹತ್ತಲ್ಲ. ಬಟ್ ಕಾವ್ಯ ಏನಾದ್ರು ನಕ್ರೆ ಆಡ್ಕೊಂಡ್ರೆ ಹೆವಿ ಪಿತ್ತ ನೆತ್ತಿಗಿರುತ್ತೆ ಅವ್ರಿಗೆ. ಇನ್ನೇನ್ ಹಿಂಗ್ ಅಂತಾರಲ್ಲ ಸರ್, ಏನೇ ಆಗ್ಬೋದು ಸರ್ ಹೋರಾಟ ಅಂತ ಹೊರಟಾಗ ಸೊ ನಮ್ಮನ್ನ ಬಕೆಟು ಸೌಟು ಅಂತ ಕರಿಬಹುದು, ಇನ್ನೊಂದು ಮತ್ತೊಂದು ಅಂತಾನೂ ಕೂಡ ಕರಿಬಹುದು, ಕೀಳಾಗಿ ಕೂಡ ಮಾತಾಡ್ಬೋದು. ಬಟ್ ಇವೆಲ್ಲವನ್ನು ಎದುರಿಸಿ ನಿಂತು ಇದಾರಲ್ಲ, ಅದು ನನ್ನ ತಾಕತ್ತು ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಇದನ್ನ ಕೇಳಿಸ್ಕೊಂಡ ಮೇಲೆ ಗಿಲ್ಲಿ ಹೇಳುವಂಥದ್ದು, ನಾನು ಸೆಲ್ಫ್ ಎಲಿಮಿನೇಷನ್ ಆಗ್ತೀನಿ ಸರ್, ನನ್ಗೆ ಆಗ್ತಾ ಇಲ್ಲ ಸರ್, ನಾನು ಕಳಿಸ್ಬಿಡಿ ಸರ್, ಇಷ್ಟ ಇಲ್ಲ ಸರ್, ಹಾಗೆ ಸರ್ ಹೀಗೆ ಸರ್ ಅಂತ ಫುಲ್ಲು ಕೂಗಾಡ್ತಾವನೆ. ಒಟ್ಟಿನಲ್ಲಿ ಅಶ್ವಿನಿ ಗೌಡಗೆ ವಿರುದ್ಧಾರ್ಥಕ ಪದ ಅಂತಂದ್ರೆ ಅದು ನನ್ನ ಪ್ರಕಾರ ಗಿಲ್ಲಿ ಅಂತ ಅನ್ಸುತ್ತೆ.
ಸಿಕ್ಕಾಪಟ್ಟೆ ಗೋಳೆ ಹೋಗ್ಕೊಂತಾರೆ ಗುರು, ಒಂದೊಂದ್ಸರಿ ಬೇಜಾರಾಗುತ್ತೆ, ಏನು ಗುರು ಏನು ಈ ರೇಂಜ್ ಸ್ವಲ್ಪ ಓವರಾಗಿ ಆಡ್ತಿದ್ದಾನೆ ಅಂತ. ಬಟ್ ಇವಮ್ಮ ಆಡಿರುವಂಥ ಮಾತು ತಾಕತ್ತಂದ್ರೆ ಅಶ್ವಿನಿ, ಅಶ್ವಿನಿ ಅಂದರೆ ತಾಕತ್ತು ಅನ್ನುವಂಥದ್ದು ಸ್ವಲ್ಪ ಎಲ್ಲ ಓವರ್ ಅಂತ ಅನ್ಸುತ್ತೆ. ಜೊತೆಗೆ ಈ ಕಾಲೇಜ್ ಅನ್ನುವಂಥ ಫೀಲಿಂಗೇ ಬರ್ತಾ ಇಲ್ಲ ಗುರು ನನಗೆ ನಿಜವಾಗ್ಲೂ. ಆ ಸ್ಕೂಲ್ ಅಂತ ಬೇರೆ ಬೇರೆ ಸೀಸನಲ್ಲಿ ಮಾಡ್ತಾ ಇದ್ರು, ಬಟ್ ಅದು ಒಂದು ರೀತಿಯಲ್ಲಿ ಚೆನ್ನಾಗಿತ್ತು. ಬಟ್ ಇದು ಕಾಲೇಜ್ ಅಂತ ಅಂದಿದ ತಕ್ಷಣನೇ ಸೊ ಅಷ್ಟೊಂದು ಕಾಲೇಜ್ ರೀತಿಯಲ್ಲಿ ಅನ್ನಿಸ್ತಾ ಇಲ್ಲ. ಬರೀ ಕೆಲವರೆಲ್ಲ ಸೀರಿಯಸ್ ಆಗಿ ಆಡ್ತಿದ್ದಾರೆ, ಅಶ್ವಿನಿ ಗೌಡ ಅವರೆಲ್ಲ ನೋಡ್ತಾ ಇದ್ರೆ ತುಂಬಾ ಸೀರಿಯಸ್ ಆಗಿ ಆಡ್ತಿದ್ದಾರೆ. ಸೊ ಇದು ಆ ಒಂದು ಕಾಲೇಜ್ ಅನ್ನೋ ಫೀಲ್ ಕೊಡ್ತಾ ಇಲ್ಲ. ಮಾಡಿದ್ದಾರೆ ಬಿ ಬಿ ಹಾಸ್ಟೆಲು ಅದು ಇದು ಕಾಲೇಜು ಎಲ್ಲ, ಬಟ್ ಆ ಒಂದು ಫೀಲ್ ಬರ್ತಾ ಇಲ್ಲ. ಎಲ್ಲರೂ ಕೂಡ ಇನ್ನೊಂದು ಚೂರು ಆ್ಯಕ್ಟಿವ್ ಆಗಬೇಕು ಅಂತ ನನಗನ್ಸುತ್ತೆ. ಬರೀ ಒಬ್ಬರಿಂದ ಒಬ್ಬರು ಆಡ್ಕೊಳ್ಳೋದು ಇದೇ ನಡೆದಿದೆ ಅಲ್ಲಿ. ಹೆಂಗ ಅಂತಂದ್ರೆ ಅಶ್ವಿನಿ ವರ್ಸಸ್ ಗಿಲ್ಲಿ, ಸೊ ಈ ರೀತಿ ನಡೆದಿದೆ. ಒಂದು ಗುಂಪುಗಳ ಮಧ್ಯೆ ನಡೆದಿದೆ. ಗುಂಪಿಗೆ ಸೇರಿದ ಪದಗಳು ಕೆಲವೊಂದಿದಾವೆ, ಸ್ಪಂದನ, ಧನುಷು, ಅಭಿ, ಸೊ ಮಾಳು, ಸೊ ಇವರೆಲ್ಲ ಎಲ್ಲಿ ಕಾಣಿಸ್ಕೊಳ್ಳೋದೇ ಇಲ್ಲ. ಇವರಿಬ್ಬರ ಮಧ್ಯೆ ಇವ್ರೇ ಕಿತ್ತಾಡ್ತಾ ಇರ್ತಾರೆ, ಇದ್ರ ಮಧ್ಯೆ ಅವ್ರೆಲ್ಲೂ ಕಾಣೋದೇ ಇಲ್ಲ. ಓಕೆ, ಅವ್ರು ಏನಂದ್ರೆ ಈ ಥರದ್ದು ಬೇರೆಯವ್ರ ಬಗ್ಗೆ ಮಾತಾಡುವಂಥದ್ದು ಇದ್ರ ಬಗ್ಗೆ ಎಲ್ಲಿ ಜಾಸ್ತಿ ಮಾತಾಡಲ್ಲ. ಏನೇ ಇದ್ರು ಕೂಡ ಟಾಸ್ಕ್ ಬಗ್ಗೆ ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾರೆ ಬಿಟ್ರೆ ಇವ್ರ ಕಿರ್ಚಾಟಗಳ ಮಧ್ಯೆ ಅವ್ರು ಕಾಣೋದೇ ಇಲ್ಲ ಅನ್ನೋ ರೇಂಜಿಗೆ ಆಗ್ಬಿಟ್ಟಿದೆ. ಆವಾಗ ಅವಾಗ ನಮ್ಮ ಧ್ರುವಂತು ಮಲ್ಲಮ್ಮ ಸ್ವಲ್ಪ ಕಾಣಿಸ್ಕೊಂತಾರೆ ಬಿಟ್ರೆ, ನಾ ಹೇಳಿದ್ನಲ್ಲ ನಾಲ್ಕು ಜನ, ಇವರಂತೂ ಕಾಣಿಸ್ಕೊಳ್ಳೋದೇ ಇಲ್ಲ, ಸೈಲೆಂಟ್ ಇರೋರು. ಸೊ ಇಂಥ ಟೈಮಲ್ಲಿ ಗಿಲ್ಲಿ ಆ್ಯಂಡ್ ಅಶ್ವಿನಿ ಅವರು ಈ ಸ್ಕ್ರೀನ್ ಸ್ಪೇಸ್ನ ತಿಂದು ಬಿಸಾಕ್ತಾರೆ ಅಂತಲೇ ಹೇಳ್ಬೋದು. ಓಕೆ, ಸೊ ಈ ಒಂದು ಪ್ರೋಮೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್.